ಹುನಗುಂದ ನಗರದ ಸ್ಟೇಜ್ ಕಿಡ್ಸ್ ಪ್ರೀ ಸ್ಕೂಲ್ನಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮವನ್ನು ವೇದಿಕೆ ಮೇಲಿದ್ದ ಗಣ್ಯರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾರದಾ ಪೀಠ ವಿದ್ಯಾಸಂಸ್ಥೆಯ ಮುಖ್ಯಸ್ಥರಾದ ಶ್ರೀಯುತ ರಾಜಶೇಖರ್ ಸಿಕ್ಕಿಕೇರಿ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಹುನಗುಂದ ವಿಜಯ ಮಹಾಂತೇಶ್ ಬ್ಯಾಂಕಿನ ನಿರ್ದೇಶಕರಾದ ಮಹಾಂತೇಶ್ ಹವಾರಿ ಆಗಮಿಸಿದ್ದರು. ನಂತರ ಮಕ್ಕಳಿಂದ ಮನೋರಂಜನಾ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಮಾತನಾಡುವ ಕಂಪ್ಯೂಟರ್ ಎಂದು ಖ್ಯಾತರಾಗಿರುವ ಬಸವರಾಜ್ ಉಕ್ರಾಣಿ, ಇಳಕಲ್ ನಗರದ ಗ್ರಾನೈಟ್ ಉದ್ಯಮಿ ಓಂ ಪ್ರಕಾಶ್ ಲಾಹೋಟಿ ಮತ್ತು ಸಂಸ್ಥೆಯ ಆಡಳಿತ ಅಧಿಕಾರಿಗಳಾದ ನೇಹಾ ಲಾಹೋಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಬಂದ್ರೆ ಸುಮ್ಮನೆ ಕೂತ್ಕೊಂಡ್ರೆ ಅರ್ಧ ಗಂಟೆ ಮಾತಾಡ್ತೇನೆ, ಗಲಾಟೆ ಮಾಡಿದ್ರೆ ಒಂದು ಗಂಟೆ ಮಾತಾಡ್ತೇನೆ. ಆಯ್ಕೆ ನೀವು ಗೊತ್ತಿದ್ದು. ಒಂದು ತಿಂಗಳ ಹಿಂದೆ ನೇಹಾ ಮೇಡಮ್ ಅವ್ರ ಮನೆಯವರು ಫೋನ್ ಮಾಡಿ, ದಯವಿಟ್ಟು ಪಾಲಕರು ನಿಮ್ಮ ಮಕ್ಕಳನ್ನ ಶಾಂತ ಕೂರಿಸ್ರಿ, ಸುಮ್ಮನೆ ಕೂತ್ಕೋಬೇಕು, ದಯವಿಟ್ಟು ಗಲಾಟೆ ಮಾಡಿಸ್ಬೇಡಿ. ಏನಾಗುತ್ತೆ, ಗಲಾಟೆ ಆಗ್ಬಿಟ್ರೆ ನಮ್ಮ ಏಕಾಗ್ರತೆ ಡೈವರ್ಟ್ ಆಗಿ ತಪ್ಪು ಉತ್ತರ ಕೊಡೋ ಸಾಧ್ಯತೆ ಇರುತ್ತೆ. ಹೇಳುವಂತ ವಿಷಯಗಳು ಸ್ಕಿಪ್ ಆಗ್ಬಿಡ್ತಾರೆ. ಅವರು ಫೋನ್ ಮಾಡಿ ನನಗೆ ಬಸವರಾಜ 30ನೇ ತಾರೀಕು ಬರಬೇಕು ಅಂತ ಕೇಳ್ಕೊಂಡು, ಆ ಪ್ರಕಾರ ಅವರ ಕರೆಗೆ ಹೋಗೊಟ್ಟು ನೀವೆಲ್ಲರೂ ಮುಂದೆ ಸಂವಾದ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ನಿಮಗೆಲ್ಲ ಇನ್ಸ್ಪೈರ್ ಆಗಲಿ ಅಂತ. ನೋಡಿ, ಇನ್ಸ್ಪೈರ್ ಬಿಫೋರ್ ಎಕ್ಸ್ಪೈರ್ ಅನ್ನೋ ಹಾಗೆ ನಿಮಗೆಲ್ಲ ಸ್ವಲ್ಪ ಎನ್ಲೈಟನ್ ಆಗಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿರುವಂತ ನೇಹಾ ಮೇಡಮ್ ಅವರಿಗೆ, ಅವ್ರ ಕುಟುಂಬ ವರ್ಗಕ್ಕೆ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸೋಣ.